ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನನ್ನ ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದು ಹೋಮ್ ಟೂರ್ನ ತೊಗೊಂಡು ಬಂದಿದ್ದೀನಿ. ಯಾವ ಹೋಮ್ ಟೂರಪ್ಪ ಅಂತ ಹೇಳಿದ್ರೆ, ಹತ್ತಕ್ಕೆ ಇಪ್ಪತ್ತೈದು ಅಡಿ ಇರೋವಂಥ ಮನೆಯ ಹೋಮ್ ಟೂರನ್ನು ತೋರಿಸ್ತಾ ಇದ್ದೀನಿ. ಇದು ಯಾರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರೆ, ಯಾರಾದರೂ ಮನೆಯನ್ನು ಬಾಡಿಗೆ ಕೊಡೋದಕ್ಕೆ ಅಂತ ಹೇಳಿ ಮನೆ ಕಟ್ಟೋರಿಗೆ ಹೆಲ್ಪ್ ಆಗುತ್ತೆ, ಮತ್ತು ಚಿಕ್ಕ ಜಾಗ ಇಟ್ಕೊಂಡಿರೋ ಅಂಥವರಿಗೆ ಹೆಲ್ಪ್ ಆಗುತ್ತೆ ಅಂತೇಳಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಈ ಮನೆ ಪ್ಲ್ಯಾನ್ ನನಗೆ ತುಂಬ ಇಷ್ಟ. ಚಿಕ್ಕದಾಗಿ ಚೊಕ್ಕವಾಗಿ ಬಂದಿದೆ. ಒಂದು ಸಣ್ಣ ಫ್ಯಾಮಿಲಿ ಅಂದರೆ ಗಂಡ ಹೆಂಡತಿ ಇಬ್ಬರು ಚಿಕ್ಕ ಮಕ್ಕಳಿರೋರು ಆರಾಮಾಗಿ ಕಂಫರ್ಟಬಲ್ ಆಗಿ ಇರ್ಬೋದು. ಹಾಗಾಗಿ ಈ ಹೋಮ್ ಟೂರ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನನ್ನ ಮನೆ ಹೋಮ್ ಟೂರ್ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ನನಗೆ ನಾನು ಈ ಈ ಮನೆ ವಿಡಿಯೋ ಮಾಡ್ತೀನಿ ಅಂತ ಹೇಳಿ, ಹಾಗಾಗಿ ಈ ವಿಡಿಯೋ ಜೊತೆಗೆ ಬಂದಿದ್ದೀನಿ. ಆ್ಯಕ್ಚುಲಿ ನಾವು ಸೆಕೆಂಡ್ ಫ್ಲೋರಲ್ಲಿ ಒಂದು ರೂಮ್ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದಿದ್ದು, ಆ ರೂಮ್ ಅಟ್ಯಾಚ್ ಬಾತ್ರೂಮ್ ಅಂತ ಹೇಳಿ. ಆದರೆ ಕೆಳಗಡೆನೇ ಡಬಲ್ ಬೆಡ್ರೂಮ್ ಇದ್ದಿದ್ದರಿಂದ ನಮ್ಮ ಮಕ್ಕಳೆಲ್ಲ ಚಿಕ್ಕವರಿದ್ದಾರೆ, ಸಾಕು ಅದೇ ನಮಗೆ ಅಂತ ಹೇಳಿ ಕೊನೆಗೆ ಅಲ್ಲಿ ಇನ್ನೂ ಒಂದು ಹತ್ತು ವರ್ಷ ನಾವು ಬಾಡಿಗೆ ಕೊಡ್ಬೋದು ಅಂತ ಹೇಳಿ ಬಾಡಿಗೆಗೆ ಅಂತ ಹೇಳಿ ಅಂತ ಮಾಡಿದ್ದು. ಇದು ಇಂಜಿನಿಯರ್ ಪ್ಲ್ಯಾನಲ್ಲಿ ಇರಲಿಲ್ಲ. ನಾವು ಫಸ್ಟ್ ಗ್ರೌಂಡು ಫಸ್ಟ್ ಅಷ್ಟೇ ಇಂಜಿನಿಯರ್ ಪ್ಲ್ಯಾನ್ ಹಾಕ್ಸಿದ್ದಿದ್ದು. ಇದನ್ನು ನಾವೇ ಪ್ಲ್ಯಾನ್ ಮಾಡಿ ಮಾಡ್ಕೊಂಡಿದ್ದಿದ್ದು ಮಾಡ್ಕೊಂಡಿರೋದು. ನಾವು ಆ ಕೆಳಗಡೆ ಏನು ಸೇಮ್ ಇದೆ ಅದನ್ನು ನೋಡಿಕೊಂಡು ವಾಸ್ತು ಪ್ರಕಾರನೇ ಮಾಡಿರೋ ಅಂಥದ್ದು. ಇದು ನೋಡಿ ಮೇಯ್ನ್ ಎಂಟ್ರೆನ್ಸು. ಮೈನ್ ಎಂಟ್ರೆನ್ಸ್ ಈ ರೀತಿ ಇದೆ. ಒಳಗಡೆ ಬಂದ ತಕ್ಷಣ ಒಂದು ದಿವಾನ್ ಕಾಟ್ನ ಹಾಕ್ಕೊಂಡಿದ್ದಾರೆ ಅವರು. ಇದು ನೋಡಿ ಸೀಲಿಂಗಲ್ಲಿ ಕೂಡ ಚಿಕ್ಕದಾಗಿ ಪಿ ಒ ಪಿನ ಕೂಡ ಮಾಡಿಸಿದ್ದೀವಿ. ಅಲ್ಲಿ ಮೈನ್ ಎಂಟ್ರೆನ್ಸಿಂದ ಒಳಗಡೆ ಬಂದರೆ ಆಪೋಸಿಟ್ಗೆ ಒಂದು ಕಿಟಕಿ ಕೂಡ ಸಿಗುತ್ತೆ. ಇದೆ ಆ ಕಿಟಕಿ. ಮೂರು ವಿಂಡೋಸ್ ಇದೆ, ಅದು ಮೂರು ಡೋರ್ ಬರುತ್ತೆ. ಆ ಕಿಟಕಿನ ಇಡ್ಸಿದ್ದೀವಿ. ಗಾಳಿ ಬೆಳಕಂತೂ ತುಂಬ ಚೆನ್ನಾಗಿ ಬರುತ್ತೆ. ಸೀಲಿಂಗಲ್ಲಿ ಈ ಥರ ಒಂದು ಸಿಂಪಲ್ಲಾಗಿ ಪಿ ಒ ಪಿ ಮಾಡಿಸಿ ಅದಕ್ಕೆ ಫ್ಯಾನ್ ಸುತ್ತ ಡಿಸೈನ್ನ ಮಾಡಿಸಿದ್ದೀವಿ. ಇಲ್ಲಿ ಕಿಟಕಿ ಇಟ್ಟಿರೋದ್ರಿಂದ ತುಂಬ ಚೆನ್ನಾಗಿ ಗಾಳಿ ಬೆಳಕು ಬರುತ್ತೆ. ಆಮೇಲೆ ಇದು ಮೇಲ್ಗಡೆ ಇರೋದ್ರಿಂದನೂ ಕೂಡ ಗಾಳಿ ಬೆಳಕಿಗೆ ತೊಂದರೆ ಇಲ್ಲ. ನನಗೆ ಈ ಮನೆ ಪ್ಲ್ಯಾನ್ ತುಂಬ ಇಷ್ಟ. ಹಾಗಾಗಿ ವಿಡಿಯೋನ ಮಾಡಿ ಶೇರ್ ಮಾಡ್ತಾ ಇದ್ದೀನಿ, ಯಾರಿಗಾದರೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಆ ಕಿಟಕಿ ಪಕ್ಕಕ್ಕೆ ಬಂದರೆ ಚಿಕ್ಕದಾಗಿ ಇದಕ್ಕೆ ದೇವ್ರ ಮನೆ ಆಪ್ಷನ್ ಇರಲಿಲ್ಲ. ಹಾಗಾಗಿ ನಾವು ಒಂದು ಬಾಕ್ಸ್ ಥರ ಮಾಡಿ ಅಲ್ಲಿ ದೇವ್ರ ಮನೆಗೆ ದೇವ್ರ ಫೋಟೋ ಇಟ್ಕೊಳ್ಳೋದಕ್ಕೆ ಅಂತೇಳಿ ಮಾಡಿರ್ತೀವಿ.
ರೂಮ್ ಅಂತ ಪ್ಲ್ಯಾನ್ ಮಾಡಿದ್ದಲ್ವಾ, ಹಾಗಾಗಿ ಜಾಗ ಇಟ್ಕೊಳ್ಳುತ್ತೆ ಇನ್ನು ದೇವ್ರ ಮನೆ ಮಾಡಿದ್ರೆ ಅಂತ ಹೇಳಿ ಈ ಥರ ಚಿಕ್ಕದಾಗಿ ಮಾಡಿರೋವಂಥದ್ದು. ಎರಡು ಸ್ಟೆಪ್ನ ಹಾಕ್ಸಿದ್ದೀವಿ ವುಡ್ಡಲ್ಲಿ, ಅವ್ರು ಈ ಥರ ಜೋಡಿಸ್ಕೊಂಡಿದ್ದಾರೆ. ಅದಾದ ನಂತರ ಇದು ಮೇಲ್ಗಡೆ ಈ ಥರ ಹೋಲ್ ಏನಕ್ಕಪ್ಪ ಮಾಡಿದ್ದೀವಿ ಅಂತ ಹೇಳಿದ್ರೆ, ಅಲ್ಲಿ ಹೊಗೆ ಮತ್ತು ಸ್ವಲ್ಪ ಗಾಳಿ ಆಡಲಿ ಅಂತ ಹೇಳಿ, ಹೊಗೆ ಅಲ್ಲೇ ಕೂತ್ಕೊಂಡ್ರೆ ಕಪ್ಪಾಗುತ್ತಲ್ವ, ಹಾಗಾಗಿ ಅದು ಅಲ್ಲಿ ಹೋಲನ್ನು ಹಾಕ್ಸಿರ್ತೀವಿ. ಅದ್ರ ಪಕ್ಕಕ್ಕೆ ಇವರು ಇದೊಂದು ಫ್ಲಿಪ್ಕಾರ್ಟಲ್ಲೆಲ್ಲ ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದಾರೆ. ಇದೊಂದು ಸ್ಟ್ಯಾಂಡನ್ನ ಇಟ್ಕೊಂಡು ಅದನ್ನು ಈ ಥರ ಡೆಕೋರೇಷನ್ ಮಾಡ್ಕೊಂಡಿದ್ದಾರೆ. ಅದ್ರ ಪಕ್ಕಕ್ಕೆ ಟಿ ವಿ ವಾಲು ಕಾಂಬಿನೇಷನ್ನ ಕೊಡಿಸಿರ್ತೀವಿ ನಾವು. ಅದು ಆರೆಂಜ್ ಮತ್ತು ಲೈಟ್ ಸ್ಕೈ ಬ್ಲೂ ಕಲರಲ್ಲಿ ಕಾಂಬಿನೇಷನ್ನ ಮಾಡಿಸಿ ಪೇಂಟ್ ಮಾಡಿಸಿದ್ದೀವಿ. ನೆಲಕ್ಕೆ ನೋಡಿ ಇದು ವೆಟ್ರಿಫೈಡ್ನ ಹಾಕ್ಸಿರ್ತೀವಿ. ನಾರ್ಮಲ್ ವೆಟ್ರಿಫೈಡ್ ಬರುತ್ತಲ್ಲ ಟೂ ಬೈ ಟು, ಅದೇ ವೆಟ್ರಿಫೈಡ್ನ ಹಾಕ್ಸಿರೋವಂಥದ್ದು. ಇದು ನೋಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಲನೂ ಕೂಡ ಲೈಟ್ ಕಲರ್ ಇದೆಯಲ್ಲ, ಹಾಗಾಗಿ ತುಂಬ ರಿಫ್ಲೆಕ್ಟ್ ಆಗುತ್ತೆ. ಈ ಟಿ ವಿ ವಾಲ್ಗೆ ನಾವು ಯಾವುದೇ ವುಡ್ ವರ್ಕನ್ನು ಮಾಡಿಸಿರಲ್ಲ, ಅವರೇ ಒಂದು ಒಂದು ಸ್ಟ್ಯಾಂಡ್ ಥರ ತಂದಿಟ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಮನೆಯೂ ಕೂಡ. ಅದರ ಪಕ್ಕಕ್ಕೆ ಬಂದರೆ ಇಲ್ಲಿ ಫ್ರಿಡ್ಜ್ ಪಾಯಿಂಟ್ ಇತ್ತು, ಮತ್ತು ಇದ್ರ ಪಕ್ಕ ಇನ್ನೊಂದು ದಿವಾನ್ ಕಾಟು ಕೂಡ ಹಾಕ್ಕೊಂಡಿದ್ದಾರೆ. ಎರಡು ಕಾಟನ್ನ ಹಾಕಿ ಇನ್ನೂ ಕೂಡ ಸ್ಪೇಸ್ ಇದೆ. ಈ ಕಡೆ ಮಕ್ಕಳು ಕೂತ್ಕೊಂಡು ಆಟ ಆಡೋದಕ್ಕೂ ಕೂಡ ಜಾಗ ಸಾಕಾಗತ್ತೆ. ನೋಡಿ ಈ ಥರ ಕಾಣಿಸುತ್ತೆ ಹಾಲು. ಇಲ್ಲಿ ಚೇರು ಕೂಡ ಬೇಕಿದ್ರೆ ಹಾಕೋಬೋದು. ಇಲ್ಲಿ ಫ್ರಿಡ್ಜು, ಫ್ರಿಡ್ಜ್ ಪಕ್ಕಕ್ಕೇ ಅಡುಗೆ ಮನೆ ಬಂದಿರುತ್ತೆ. ನೋಡಿ ಇಲ್ಲಿ ಇಷ್ಟು ಫ್ರಿಡ್ಜ್ ಇಟ್ಟು ಕೂಡ ಪಕ್ಕದಲ್ಲಿ ಸ್ಪೇಸ್ ಇದೆ. ಇಲ್ಲಿ ಸಣ್ಣದಾಗಿ ಒಂದು ಆರ್ಚನ್ನು ಮಾಡಿ ಈ ಥರ ಕರ್ಟನನ್ನು ಹಾಕ ಹಾಕಿದ್ದೀವಿ. ಅದರಿಂದ ಒಳಗಡೆಗೆ ಬಂದರೆ ಪಾತ್ರೆ ಸ್ಟ್ಯಾಂಡ್ ಇಟ್ಕೊಂಡಿದ್ದಾರೆ. ಅಡುಗೆ ಮನೆ ನಾನು ಆದಷ್ಟು ಚಿಕ್ಕದೇ ಪ್ಲ್ಯಾನ್ ಮಾಡಿದ್ದು. ಇಲ್ಲಿ ಆಚೆಗೆ ಎಕ್ಸ್ಟೆಂಡ್ ಮಾಡೋಣ ಅಂತ ಹೇಳಿದ್ರು, ಆದರೆ ನಾವು ಬೇಡ, ಕರೆಕ್ಟಾಗಿ ಅಷ್ಟಕ್ಕೆ ಬರಲಿ, ಹತ್ತಕ್ಕೆ ಇಪ್ಪತ್ತೈದು ಅಡಿನೇ ಬಂದರೆ ಚೆನ್ನಾಗಿ ಬರುತ್ತೆ ಅಂಥೇಳಿ ಇಷ್ಟಕ್ಕೆ ಚಿಕ್ಕದಾಗೆ ಬರಲಿ ಅಡುಗೆ ಮನೆ ಅಂಥೇಳಿ ಪ್ಲ್ಯಾನ್ ಮಾಡಿ ಮಾಡಿದ್ದಿದ್ದು. ಹಾಗಾಗಿ ಚಿಕ್ಕದಾಗಿದೆ ಅಡುಗೆ ಮನೆ, ಒಬ್ಬರು ನಿಂತ್ಕೊಂಡು ಆರಾಮಾಗಿ ಅಡುಗೆನ ಮಾಡ್ಕೋಬೋದು. ಇಲ್ಲೊಂದು ಪಾತ್ರೆ ಸ್ಟ್ಯಾಂಡನ್ನ ಹಾಕಿದ್ದಾರೆ, ಅದ್ರ ಪಕ್ಕಕ್ಕೆ ಫಿಲ್ಟ್ರ್ ಆಪ್ಷನ್ನು ಕೂಡ ಇದೆ. ನೋಡಿ ಇಷ್ಟು ಚಿಕ್ಕದಾಗಿ ನಾಲ್ ಹತ್ತತ್ರ ಶೆಲ್ಫ್ ಎರಡು ಅಡಿ, ಇದೊಂದು ಎರಡೂವರೆ ಅಡಿ, ನಾಲ್ಕೂವರೆ ಅಡಿ ಏನೋ ಸಿಗುತ್ತೆ ಇದು. ಅಷ್ಟೇ ಅಡುಗೆ ಮನೆಯದು ಇರೋದು, ಓಪನ್ ಕಿಚನ್ ಥರನೇ ಆಗುತ್ತೆ. ಇಲ್ಲಿ ನಾವು ವುಡ್ ವರ್ಕ್ನ ಮಾಡಿಸಿರಲ್ಲ, ಕೆಳಗಡೆಗೆ ಗ್ರಾನೈಟನ್ನು ಹಾಕ್ಸಿರ್ತೀನಿ, ಒರೆಸ್ಕೊಳ್ಳೋಕ್ಕೆ ಮತ್ತು ಬಾಕ್ಸಲ್ಲಿ ಇಟ್ಕೊಳ್ಳೋಕೆ ಯೂಸ್ ಆಗುತ್ತೆ ಅಂತ ಹೇಳಿ. ಕಿಟಕಿ ನೋಡಿ, ಇದು ಕೂಡ ಎಲ್ಲ ವುಡ್ದೇ ಮಾಡಿಸಿರೋದು, ಅಂದರೆ ಮರದ ಕಿಟಕಿಗಳನ್ನ ಹಾಕ್ಸಿರೋದು. ಅದ್ರ ಪಕ್ಕಕ್ಕೆ ಈ ಥರ ಎರಡು ಶೆಲ್ಫ್ನ ಹಾಕ್ಸಿದ್ದೀನಿ, ಇದರಲ್ಲಿ ಬಾಕ್ಸ್ಗಳನ್ನ ಜೋಡಿಸ್ಕೊಳ್ಳೋದಕ್ಕೋಸ್ಕರ.
ನಾನು ಬಾಡಿಗೆ ಮನೇಲಿದ್ದಾಗ ನಾನೇನೇನು ಮಿಸ್ ಮಾಡ್ಕೊತಿದ್ದೆ ಅದನ್ನೆಲ್ಲ ಸ್ವಲ್ಪ ಯೋಚನೆ ಮಾಡಿ ಮಾಡಿರೋವಂಥದ್ದು. ಶೆಲ್ಫ್ಗಳೆಲ್ಲನೂ ಕೂಡ ಈ ಥರ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ ಬಾಕ್ಸ್ ಇಟ್ಕೊಳ್ಳೋಕ್ಕೆ ಅಂತ ಹೇಳಿ. ವಾಲ್ ಟೈಲ್ಸ್ ನೋಡಿ ಈ ಥರದ್ದು ಹಾಕ್ಸಿದ್ದೀವಿ. ಆದಷ್ಟು ಇವ್ರು ಚೆನ್ನಾಗೇ ಮೇಂಟೈನ್ ಮಾಡಿದ್ದಾರೆ. ಈ ಥರ ಏನಂತ ಹೇಳಿದ್ರೆ ಚೆಕ್ಸ್ ಇದ್ದರೆ ಸ್ವಲ್ಪ ಕೊಳೆ ಕೂರುತ್ತೆ ಅಂತ ಹೇಳ್ತಾರೆ, ಅಲ್ಲಲ್ಲೇ ಒರೆಸ್ಕೊಂಡ್ರೆ ನೀಟಾಗಿರುತ್ತೆ. ಚೆನ್ನಾಗಿ ಅವರು ಕೂಡ ಇಟ್ಕೊಂಡಿದ್ದಾರೆ ನೋಡಿ. ಇಷ್ಟೆಲ್ಲ ಸಿಗುತ್ತೆ. ತುಂಬ ಚೆನ್ನಾಗಿ ಅದನ್ನೇ ನೀಟಾಗಿ ಇಟ್ಕೊಳ್ಳೋರಿಗಾದರೆ ತುಂಬ ಚೆನ್ನಾಗಿದೆ ಅಡುಗೆ ಮನೆ, ಸಾಕು. ಆದರೆ ಕೆಳಗಡೆ ಎರಡು ಶೆಲ್ಫ್ ಕೂಡ ಬರುತ್ತೆ ಈ ಥರ ಪಾತ್ರೆಗಳನ್ನ ಜೋಡಿಸ್ಕೊಳ್ಳೋದಕ್ಕೆ. ಬಾಕ್ಸ್ ಆದರೂ ಜೋಡಿಸ್ಕೋಬೋದು, ಪಾತ್ರೆಗಳಾದರೂ ಇಟ್ಕೋಬೋದು. ಚಿಕ್ಕದಾಗಿ ಚೊಕ್ಕವಾಗಿದೆ. ಈಗ ರೂಮ್ ಎಲ್ಲಪ್ಪ ಬರುತ್ತೆ ಅಂತ ಹೇಳಿದ್ರೆ ತೋರಿಸ್ತೀನಿ ಬನ್ನಿ. ಅಡುಗೆ ಮನೆ ಪಕ್ಕಕ್ಕೆ ರೂಮ್ ಬರುತ್ತೆ. ಈ ವಾಲ್ನ ಹಾಲ್, ಈ ಡೋರ್ನ ಹಾಲ್ ಕಡೆಗೆ ತೆಗಿಬೇಕು ಅಂತ ಇತ್ತು, ಆದರೆ ನಾನು ಬೇಡ ಹಾಲ್ ಕಡೆಗೆ, ಅಲ್ಲಿ ನೀಟಾಗಿ ಕವರ್ ಆಗುತ್ತೆ, ಫುಲ್ಲು ವಾಲೆಲ್ಲ ಕವರ್ ಆದರೆ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಅಡುಗೆ ಮನೆ ಕಡೆಗೇ ನಾವು ರೂಮ್ ಡೋರ್ನ ಇಟ್ಟಿರ್ತೀವಿ. ನೋಡಿ, ಇದು ರೂಮು. ಈ ರೂಮಲ್ಲೂ ಕೂಡ ಯಾವುದೇ ಕಬೋರ್ಡನ್ನ ನಾವು ಹಾಕ್ಸಿರಲ್ಲ, ಅವರೇ ಒಂದು ಬೀರುನ ಇಟ್ಕೊಂಡಿದ್ದಾರೆ. ಯಾಕೆಂದರೆ ಇನ್ ಫ್ಯೂಚರ್ ನಾವೇನಾದ್ರು ನಮಗೆ ಯೂಸ್ ಮಾಡೋಕ್ಕೆ ಅಂತ ಆದರೆ ಕಾಟ್ ಏನಾದ್ರು ದೊಡ್ಡದಾಕಿದ್ರೆ ವಾರ್ಡ್ರೋಬ್ ಮಾಡಿಸಿದ್ರೆ ಇಕ್ಕಟ್ಟಾಗುತ್ತೆ ಅಂತೇಳಿ ಹಾಕ್ಸಿಲ್ಲ. ಇಲ್ಲಿ ಮಾತ್ರ ಸ್ಲೈಡಿಂಗ್ ಅದು ಕಿಟಕಿನ ಹಾಕ್ಸಿದ್ದೀವಿ. ಇದು ನಾನು ಹೇಳಿದ್ನಲ್ಲ ಮುಂಚೆನೇ ರೂಮ್ ಅಂತ ಪ್ಲ್ಯಾನ್ ಮಾಡಿದ್ದು ನಾವು, ಕೊನೆಗೆ ಮನೆ ಆಯಿತು ಅಂತ. ಹಾಗಾಗಿ ಸ್ವಲ್ಪ ಕಿಟಕಿಗಳು ಶಾರ್ಟೇಜ್ ಬಂದು ಹಾಗಾಗಿ ಸ್ಲೈಡಿಂಗ್ ಡೋರ್ನ ಹಾಕಿಸಿ ಅಲ್ಯೂಮಿನಿಯಮಲ್ಲಿ ಮಾಡಿಸಿರ್ತೀವಿ. ಈ ಥರ ಸಿಸ್ ಚಿಕ್ಕದಾಗಿ ಶೆಲ್ಫ್ನ ಹಾಕ್ಸ್ಕೊಟ್ಟಿದ್ದೀವಿ ವುಡ್ಡಲ್ಲಿ, ಏನಾದರೂ ಇಟ್ಕೊಳ್ಳೋದಕ್ಕೆ ಅಂತ ಹೇಳಿ. ಬೇಕಿದ್ರೆ ಇದಕ್ಕೆ ಡೋರ್ನ ಹಾಕ್ಸ್ಬೋದಿತ್ತು, ಆದರೆ ಆ ಟೈಮಲ್ಲಿ ಏನೋ ಬೇಡ ಅಂತ ಹೇಳಿ ನಾವು ಈ ಥರ ಫುಲ್ ಹಾಗೆ ಬಿಡಿಸಿರ್ತೀವಿ. ಅದ್ರ ಪಕ್ಕಕ್ಕೆ ಅವರು ಬೀರನ್ನ ಇಟ್ಕೊಂಡು ಕವರ್ನ ಮಾಡ್ಕೊಂಡಿದ್ದಾರೆ. ನೋಡಿ, ಕಾಟ್ ಹಾಕಿ ಬೀರು ಇಟ್ಟು ಕೂಡ ಇಲ್ಲಿ ಒಂದು ಎರಡು ಅಡಿ, ಎರಡು ಎರಡು ಅಡಿಯಷ್ಟು ಜಾಗ ಸಿಗುತ್ತೆ ಓಡಾಡೋದಕ್ಕೆ. ಕಂಫರ್ಟಬಲ್ ಆಗಿ ಓಡಾಡ್ಬೋದು. ತುಂಬ ಇಕ್ಕಟ್ಟು ಕೂಡ ಅನಿಸಲ್ಲ. ಕಾಟು ಕೂಡ ದೊಡ್ಡದೇ ಹಾಕಿದ್ದಾರೆ ಅವರು, ಕಂಫರ್ಟಬಲ್ ಆಗಿ ಇರುತ್ತೆ. ಯಾರಾದರೂ ಬಾಡಿಗೆ ಮನೆ ಕಟ್ಟೋ ಪ್ಲ್ಯಾನಲ್ಲಿದ್ದರೆ ತುಂಬ ಚಿಕ್ಕ ಜಾಗ ಇದೆ ಅಂತ ಹೇಳಿದ್ರೆ ಈ ಪ್ಲ್ಯಾನನ್ನು ಯೂಸ್ ಮಾಡ್ಕೋಬೋದು. ಅದರಿಂದ ಮುಂದೆ ಬಂದರೆ ಡೋರ್ ಹಿಂದೆಗಡೆನೇ ಇದು ವಾಶ್ರೂಮ್ ಬರುತ್ತೆ. ಅಲ್ಲಿ ಚಿಕ್ಕದಾಗಿ ಸ್ಪೇಸು ಕೂಡ ಇದೆ. ಅಲ್ಲಿ ಅವರು ನೋಡಿ ಈ ಥರ ಶೂ ಸ್ಲಿಪ್ಪರ್ ಸ್ಟ್ಯಾಂಡು ಮತ್ತು ಒಂದು ಸ್ವಲ್ಪ ಏನಾದ್ರು ಐಟಮ್ಸ್ಗಳನ್ನ ಇಟ್ಕೊಂಡಿದ್ದಾರೆ. ಡೋರ್ ಹಿಂದಕ್ಕೆ ಬರುತ್ತಲ್ವ, ಕಾಣಿಸಲ್ಲ ಅಂತೇಳಿ. ಇಲ್ಲಿ ವಾಷಿಂಗ್ ಮಿಷಿನ್ ಪಾಯಿಂಟ್ನು ಕೂಡ ಕೊಡಿಸಿದ್ದೀವಿ, ಅವ್ರು ವಾಷಿಂಗ್ ಮಿಷಿನ್ ಇಟ್ಟಿಲ್ಲ. ಇದು ವಾಶ್ರೂಮು. ವಾಶ್ರೂಮು ಕೂಡ ತುಂಬ ಸ್ಪೇಷಿಯಸ್ ಆಗಿ ಬಂದಿದೆ. ಗೀಸರು ಕೂಡ ಅಲ್ಲಿ ಪಾಯಿಂಟನ್ನು ಹಾಕ್ಸಿದ್ವಿ.
ಇಲ್ಲೇ ಬಟ್ಟೆನೂ ಕೂಡ ವಾಶ್ ಮಾಡ್ಕೋಬೋದು, ಇಲ್ಲಾಂದರೆ ಟೆರೆಸ್ ಆಗಿರೋದ್ರಿಂದ ಈಚೆ ಕೂಡ ಬಟ್ಟೆ ವಾಶ್ ಮಾಡ್ಬೋದು. ಇವು ಸಹ ಇವರು ಒಳಗಡೆನೆ ವಾಶ್ ಮಾಡ್ಕೊತಾರೆ. ಇಲ್ಲಿ ಬಟ್ಟೆ ಒಗೆಯೋಕ್ಕೆ ಕಲ್ಲು ಕೂಡ ಹಾಕ್ಸಿದ್ದೀವಿ. ಇದಿಷ್ಟು ಈ ಮನೆಯ ಹೋಮ್ ಟೂರ್ ಆಗಿತ್ತು. ನನಗೆ ತುಂಬ ಇಷ್ಟವಾಗಿರೋ ಮನೆ ಆಗಿರುತ್ತಿದು. ತುಂಬ ಚಿಕ್ಕದಾಗಿ ಚೊಕ್ಕವಾಗಿದೆ ಅಂತ ಹೇಳಿ, ಒಂದು ನೋಡಿದ್ರೆ ಒಂದು ಫಿನಿಶಿಂಗ್ ಚೆನ್ನಾಗಿದೆ ಅಂತ. ಹಾಗಾಗಿ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಯಾರಿಗಾದರೂ ಈ ವಿಡಿಯೋ ನೋಡಿ ನಿಮಗೆ ಚಿಕ್ಕ ಜಾಗ ಇರೋರಾದರೂ ಮನೆ ಕಟ್ಟಬೇಕು ಅನ್ನೋರಿದ್ದರೆ ಅವರಿಗೆ ಇದು ಯೂಸ್ ಆಗುತ್ತೆ ಅಂತ ಹೇಳಿ. ಯಾರಾದರೂ ಇನ್ನು ಕೆಲವೊಬ್ಬರು ಟೆರೆಸ್ ಮೇಲೆ ಇನ್ನೊಂದು ಮನೆ ಮಾಡಬೇಕು ಅನ್ನೋರ್ಗೂ ಕೂಡ ಪಿಲ್ಲರ್ ಟು ಪಿಲ್ಲರ್ ನೋಡಿ ಕವರ್ ಮಾಡ್ಕೊಳ್ಳೋಣ ಅಂದರೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಈ ವಿಡಿಯೋನ ಶೇರ್ ಮಾಡಿದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನ್ನ ಮುಂದಿನ ವಿಡಿಯೋಗಳಿಗೆ ಮೋಟಿವೇಟ್ ಮಾಡುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.